ನಿನಗೆ ಯಾರು ಹಿಂದೆ ನಿಂದ್ರ ಮುಂದೆ ಬಾಯ್ಲಿ ತಪ್ಪ ನೆಟ್ಕ ನೆಟ್ಟ ಹೆಂಗೆ
ಒಟ್ಟು ನನ್ನ ಬೇಕಲ್ಲ.
ನೇ ನೀ ಇಲ್ಲಾರ್ದ ನಾನು ಮುಂದೆ ಹೆಜ್ಜೆ ನೆಡಂಗಿಲ್ಲ.
ಹೌದು ಹೌದು, ಬಿಡ್ತದೈತಿ ಮನೂರೆಲ್ಲ ಮಗ.
ನಿಂದ ಬೇಕು ನನಗ. ಅಪ್ಪಾರ ಅಪ್ಪಾರ ಇದ ಸಂತೋಷದ ವ್ಯಾಳ್ಯಾಗ ಒಂದ್ ಹಾಡ್ರ ಹಾಡ್ಲರ ಸೂಪರ್ ಸೂಪರ್ ಆಗಿದ್ದ ಒಂದು ಹಾಡಾಡ್ರಿ.
ಹಾ ಹಾ ಎಂತ ಚಂದ ಹೇಳ್ತಾಳ ನೋಡ್ರಿ. ಸುಮ್ಕೊಂಡ್ರ ಒಂದು ಕಸುದ್ದನ್ನೋದು ಇರ್ಲಿ, ಹಾಡ ಹಾಡ್ತಾಳತ್, ಹಾಡ ಹಾಡ ಹಾಡ್ಬೇಕಂತ ಹಾಡ.
ಇರಲಿ ಬಿಡು ನಿಂಗ. ಸಾಕಮ್ಮ, ತಪ್ಪೇನು ಆಡಿರಲ್ಲ. ಹಾಡೆಂದು ಹಾಡೆಂದು ಹೇಳ್ತಿದ್ರು ಬಸವರಾಜ್, ಹಾಡೊಂದು ಗೀತೆ.
ಅಣ್ಣ, ಕೈಯಲ್ಲಿ ವೀಣೆಯನ್ನು ಹಿಡಿದು ಹಾಡುತ್ತಾ ಕುಳಿತರೆ ಸಾಕ್ಷಾತ್ ಸರಸ್ವತಿಯಂತೆ ಹಾಡುತ್ತಾಳೆ ನನ್ನ ಅತ್ತಿಗೆ. ಹೀಗಿರುವಾಗ ನಾನೇಕೆ ಹಾಡಲಿ? ನನ್ನ ಪರವಾಗಿ ನನ್ನ ಅತ್ತಿಗೆನೇ ಹಾಡುತ್ತಾಳೆ.
ಹಾ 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 ಹುಟ್ಟು ಹಬ್ಬ ನಂದಲ್ಲಪ್ಪ, ನಿಂದು.
ಅತ್ತಿಗೆ, ತಾಯಿಗೆ ತನ್ನ ಮಗನ ಮೇಲೆ ಎಷ್ಟು ಹಕ್ಕು ಇರುತ್ತದೋ ಅಷ್ಟೇ ಹಕ್ಕು ನಿಮಗೆ ನನ್ನ ಮೇಲಿದೆ. ತಾಯಿಯ ಸ್ವರೂಪವಾದ ನೀನೇ ಹಾಡಮ್ಮ.
ನನಗೆ ಅದೆಲ್ಲ ಗೊತ್ತಿಲ್ಲ ನೋಡು, ಹಾಡು ಮಾತ್ರ ನೀನೇ ಹಾಡಬೇಕು. ನೀ ನಿಮ್ಮ ಅಣ್ಣನಿಗೆ ತಕ್ಕ ಲಕ್ಷ್ಮಣ ಹೌದೋ ಅಲ್ಲ? ಹಾಡಾಡಿ ತೋರ್ಸು.
ಹೌದಮ್ಮ, ಅಣ್ಣ ಶ್ರೀರಾಮಚಂದ್ರ, ನೀನು ಸೀತಾ ಮಾತೆ ಇದ್ದಾಗೆ, ನಾನು ಮತ್ತು ಸುನೀಲಣ್ಣ ಭರತ ಲಕ್ಷ್ಮಣರಿದ್ದಂತೆ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣುವ ದೇವರನ್ನು ಹುಡುಕುವುದೇಕೆ? ಹರಿವ ನೀರಲಿ ಮುಳಿ ಮುಳುಗಿ ಏಳುತ್ತಾ ಮುಕ್ತಿ ದೊರೆ ಎನ್ನುವ ಕಲ್ಪನೆಯೇಕೆ? ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲಿ ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ.
ಇನ್ನು ನಮಗೆಂದು ಆನಂದ ಒಂದ ಈ ಬಾಳಲಿ, ತಾಯಿಯ ಪ್ರೇಮ.
ನಮಸ್ಕಾರ ಸುನೀಲ್, ನಮಸ್ಕಾರ ಬಸವರಾಜ್.
ನಮಸ್ಕಾರ, ಬನ್ನಿ ಜಗನ್ನಾಥ್.
ಅಪ್ಪಾರ ನಾಲ್ಕು ಬಸ್ ತಗೋರಿ ನೀವು.
ವೀರಪ್ಪ, ಸಾಕಮ್ಮ ತಾನೇ ಹೆಚ್ಚೆಂದು ಹೇಳ್ತಿದ್ದಾಳಲ್ಲೋ.
ಹಂಗ ನೋಡ್ರಪ್ಪರ, ಮನ್ಯಾಗ ಹಂಗೇರಿ, ಇಲ್ಲಿ ಹಂಗೇರಿ, ಸಾಕ್ ಸಾಕ ಹೋಗ್ತಾರೆ ಈ ಕಡೆಯಿಂದ.
ಅಪ್ಪಾರ, ಚಿಕ್ಕ ಹುಡುಗರು ಆಟ ಏನು ಬಿಟ್ಟೇ ಇಲ್ಲ ನೀವು, ಬರೀ ನ್ಯಾಯ ಹಚ್ಚೋದು ಮಾಡ್ತಾರಲ್ಲ.
ಹಲೋ ಬಸವರಾಜ್, ತೆಗೆದುಕೊ ನನ್ನ ಪ್ರೆಸೆಂಟೇಶನ್.
ನಿನ್ನಂತ ಭೀಂಕ ಬೈಕ ತೋಳಿನಿಂದ ಪ್ರೆಸೆಂಟೇಷನ್ ಎಸೆದುಕೊಂಡು ಜೀವನ ಸಾಗಿಸುವಷ್ಟು ಕಡು ಬಡತನ ನನಗೇನು ಬಂದಿಲ್ಲ. ಆ ಕಾಲ ಬಂದಾಗ ನಿನ್ನ ಪ್ರೆಸೆಂಟೇಷನ್ಗಾಗಿ ಕಾಯ್ತಾ ಕುಳಿತಿರ್ತೇನೆ, ತಿಳಿಯಿತೆ?
ಬಸವರಾಜ್, ಅವ್ರು ಯಾರಂತ ನಿನಗೆ ಗೊತ್ತೇ?
ಗೊತ್ತು. ಇವರು ಯಾರೆಂಬುದು ನನಗೆ ಚೆನ್ನಾಗಿ ಗೊತ್ತು. ಊರಲ್ಲಿ ಸಂಭಾವಿತನಂತೆ ಸೋಗು ಹಾಕಿ ಹೊಂಚು ಹಾಕಿ ಮಿಂಚಿನಂತೆ ಅಬಲೆಯಾದ ಹೆಣ್ಣು ಮಕ್ಕಳ ಮೇಲೆ ಏರುವ ಧೂರ್ತ ಇವನೆಂದು ಚೆನ್ನಾಗಿ ಗೊತ್ತು. ಹಿಂದೆ ಒಂದು ಹೆಣ್ಣನ್ನು ಆತ್ಮಹತ್ಯೆ ಮಾಡಿ ಅವಳ ಮಾನ ಹಾಳು ಮಾಡದವಲ್ಲ ಪಾಪಿ ಇವನೆಂದು ನನಗೆ ಚೆನ್ನಾಗಿ ಗೊತ್ತು. ಇವನ ಪರಿಚಯದ ಬಗ್ಗೆ ಇಷ್ಟೇ ಸಾಕು ಅಥವಾ ಇನ್ನೂ ಬೇಕಾ?
ಬಸವರಾಜ್, ನೀನ್ ಹೇಳುವ ಜಗನ್ನಾಥನು ಇವನಲ್ಲ. ಇವನ್ ಯಾರಂದ್ರೆ ನನ್ನ ಭಾವಿಯ ಪತ್ನಿಯ ಅಣ್ಣ, ಅರ್ಥಾತ್ ನನ್ನ ಭಾವ.
ನೀನ್ ಹೇಳೋ ಮಾತು ನಿಜವೇನು ಸುನೀಲ್? ನೋಡು, ನಿನಗೇನಾದ್ರೂ ಸ್ವಲ್ಪ ಆದ್ರೂ ತಲೆ ಕೆಟ್ಟಿದೆಯಾ? ಎಲ್ಲರೂ ಬೇಡವಂತ ಹೆಣ್ಣನ್ನು ನೀನು ಮದುವೆ ಆಗ್ತಾನೆ ಅಂತ ಹೇಳ್ತೀಯಲ್ಲ.
ನನ್ನ ತಲೆ ಕೆಟ್ಟಿಲ್ಲತ್ತಿಗೆ ನಿಮ್ಮ ತಲೆ ಕೆಟ್ಟಿದೆ. ವಯಸ್ಸಿಗೆ ಬಂದ ನನಗೆ ಮದುವೆ ಮಾಡಲಾರ್ದ ಅಣ್ಣ, ನೀನು ಹಣವನ್ನು ನೀರು ಖರ್ಚು ಮಾಡಿದಂಗೆ ಮಾಡಿ ಮನೆಯಲ್ಲಿ ಚಕ್ಕಂದವಾಡುತ್ತಾ ಇದ್ದೀರಿ. ಅದಕ್ಕಾಗಿ ನನಗೆ ತಕ್ಕ ಹೆಣ್ಣವನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡ್ ಬಂದಿದ್ದೇನೆ. ಇದರಲ್ಲಿ ನನ್ನದೇನು ತಪ್ಪು?
ಮುಚ್ಚು ಬಾಯಿ. ಹಣವನ್ನು ನೀರು ಖರ್ಚು ಮಾಡ್ದಂಗೆ ಮಾಡ್ತೀಯ ಎಂದು ಚಕ್ಕನ್ನು ಆಡ್ತದೆ ಅಂತ ಹೇಳ್ತಿದ್ಯಲ್ಲ, ನೀನ್ ಸ್ವಲ್ಪನಾದ್ರೂ ಮನುಷ್ಯತ್ವ ಅನ್ನೋದಿದ್ಯಾ?
ಯಾಕೆ ಕೇಳಿದ್ದೆ ನಿನಗೆ?
ಅತ್ತಿಗೆ,
ಕಿರ್ಚಿತೀಯ? ಯಾಕೆ ಕಿರ್ಚಿತೀಯ? ಏನು ಬೊಗಳಬೇಕೆಂದಿದ್ದೆ ಬೊಗಳು.
ನನ್ನನ್ನು ಮದುವೆಯಾಗಲು ಎದುರಿಗೆ ನನ್ನ ಕಪಾಳಕ್ಕೆ ಹೊಡೆದಿಯಲ್ಲ, ತಿರುಗಿ ನಿನ್ನನ್ನು ನಾನು ಹೊಡೆದಿದ್ದರೆ ನೀನು ಏನು ಮಾಡುತ್ತಿದ್ದೆ?
ಸುಳ್ಳ! ಯಾರು ಎದುರಿಗೆ ನಿಂತು ಈ ರೀತಿ ಉತ್ತರದ ಮಾತನಾಡುತ್ತೀವೋ ಮೂರ್ಖ? ಸ್ವಲ್ಪ ವಿಚಾರ ಮಾಡಿ ಮಾತನಾಡು. ಹೆತ್ತ ಜನ್ಮ ಕೊಟ್ಟ ಹೆತ್ತ ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದ ಅಣ್ಣ ಅತ್ತಿಗೆ ನಿಂತು ಮಾತನಾಡುತ್ತಿಲ್ಲೋ, ಅದು ನಿನಗೆ ಅರಿವಿಲ್ಲಪ್ಪ, ಅರಿವಿಲ್ಲ. ಈ ಕಟುಕನ ಮನೆ ಹೆಣ್ಣನ್ನು ನನಗೆ ಒಪ್ಪಿಗೆಲ್ಲಪ್ಪ, ಒಪ್ಪಿಗೆ ಇಲ್ಲ. ಈ ಸಂಬಂಧ ನನಗೆ ಬೇಡಪ್ಪ, ಬೇಡ.
ವಯಸ್ಸಿಗೆ ಬಂದ ನನಗೆ ಮದುವೆಯಾಗುವ ಹಕ್ಕುವಿಲ್ಲವೆಂದು ನಿಮ್ಮೆಲ್ಲರ ಅಭಿಪ್ರಾಯವಾದರೆ ನಿಮ್ಮ ಯಾರ ಒಪ್ಪಿಗೆ ಅವಶ್ಯಕತೆಯೂ ನನಗೆ ಬೇಕಾಗಿಲ್ಲ. ಸುವರ್ಣ, ನಡಿ ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಆಗಿ ಬರೋಣ. ಜಗನ್ನಾಥ್, ಬಾ ಹೋಗೋಣ.
ಬೇಡ ಸುನೀಲ್, ಬೇಡ. ನಮ್ಮಿಂದಾಗಿ ನಿಮ್ಮೆಲ್ಲರ ಅಣ್ಣ ತಮ್ಮಂದಿರ ಮನಸ್ಸು ಛಿದ್ರವಾಗುವುದು ಬೇಡ. ಸುವರ್ಣ, ನಡೆ ಹೋಗೋಣ. ತೆಗೆದುಕೋ ಬಸವರಾಜ್.
ಜಗನ್ನಾಥ್, ಈ ಹೊಲಸು ತುಂಬಿದ ಮಲಿನವಾದ ಕೈಗಂಟ ಕೊಟ್ಟ ಈ ನಿನ್ನ ಪ್ರೆಸೆಂಟೇಷನ್ ನನ್ನ ಕಾಲಲ್ಲಿರುವ ಚಪ್ಪಲಿಗೆ ಮರ್ಯಾದೆ ಕೊಟ್ಟು ಹೇಳಿವೆ. ಅದನ್ನು ತೆಗೆದುಕೊಂಡು ದಾರಿಯಲ್ಲಿರುವ ಭಿಕ್ಷುಕನ ಕೊಡು. ಆತನು ಏಕೆಂದು ಕೇಳಿದರೆ ಒಂದು ಸಂಸಾರವನ್ನು ಒಡೆದ ನಮ್ಮ ಸಂತೋಷಕ್ಕಾಗಿ ಎಂದು ಹೇಳು. ಅವನು ಸಂತೋಷದಿಂದ ಇಸಿದುಕೊಂಡರೆ ಒಳ್ಳೆಯದು, ಇಲ್ಲವಾದರೆ ಆತನ ಪಾದದಲ್ಲಿಯ ಪಾದರಕ್ಷೆಯಿಂದ ಹಣೆಗೆ ಹೊಡೆಸಿಕೊಂಡು ಹೋಗು. ನಾನು ಕಣ್ಣು ಮುಂದೆ ಬಿಡ. First get out, bloody fool, I said get out.
Basavaraj ಸಮಾಧಾನ ತಂದುಕು, ಬಸವರಾಜ್ ಸಮಾಧಾನ ತಂದುಕು. ಎಷ್ಟೇ ಆದರೂ ಸುನಿಲ ನಮ್ಮ ಒಡ ಹುಟ್ಟಿದವನು. ಅವನ ಮೇಲೆ ಯಾವ ಶಬ್ದವೂ ಆಡಬೇಡ ಬಸವರಾಜ್, ಯಾವ ಶಬ್ದವೂ ಆಡಬೇಡ.
ಬಸವರಾಜ್, ಇದೊಂದು ಸಣ್ಣ ವಿಷಯಕ್ಕೆ ಇಷ್ಟೇಕೆ ಜಗಳಪ್ಪ? ಸಮಾಧಾನವಾಗಿ ವಿಚಾರ ಮಾಡಿದರಾಯ್ತು. ಸ್ವಲ್ಪ ಸಮಾಧಾನ ಮಾಡಿಕೊ ಬಸವರಾಜ್.
ಸಮಾಧಾನ ಸಮಾಧಾನ ಎಲ್ಲಿದೆಯಮ್ಮ? ಸಮಾಧಾನ ಎನ್ನುವ ನಾಲ್ಕು ಅಕ್ಷರಗಳು ಮಕ್ಕಳನ್ನು ಪ್ರೀತಿಯಿಂದ ಸಾಕಿ ವಿಷವಿಕ್ಕದೆ ಹಾಲಿಕ್ಕಿ ದೊಡ್ಡವರನ್ನಾಗಿ ಮಾಡಿದ ಈ ಕರುಣಾಮೂರ್ತಿಯಲ್ಲಿ ಅಡಗಿದೆಯಮ್ಮ ಸಮಾಧಾನ. ಮಕ್ಕಳಿಲ್ಲದಿದ್ದರೂ ಕೂಡ ತನ್ನ ಮಕ್ಕಳನ್ನೇ ಚೌಪಾನ ಮಾಡುವ ಈ ಶಂಕರಣ್ಣನಿಗಿದೆಯಮ್ಮ ಸಮಾಧಾನ.
ಮೈದುನರನ್ನೇ ತನ್ನ ಮಕ್ಕಳೆಂದು ಜೋಪಾನ ಮಾಡುವ ಭಾರತಾಂಬೆಯ ಮಡಿಲಲ್ಲಿ ಬೆಳೆದು ಘರತೆ ಎಂಬ ಕುಂಕುಮವನ್ನಿಟ್ಟ ನಿನ್ನಂತ ನಾರಿಯ ಹೃದಯದಲ್ಲಿ ಅಡಗಿದೆಯಮ್ಮ ಸಮಾಧಾನ. ಇಂಥ ವಿಶಾಲ ಹೃದಯದವರನ್ನು ಬಿಟ್ಟು ಇಲ್ಲಿ ನಿಂತಿರುವನ್ನು ನೋಡುವ ಅತ್ತಿಗೆ ಕಲ್ಲಿನಂತೆ ಅನ್ನ ಬಿಟ್ಟು ಅದು ಯಾವಳೋ ದಾರಿ ಹೋಗರ ಮಾತು ಕಟ್ಟಿಕೊಂಡು ಒಡ ಹುಟ್ಟಿದವರೆಲ್ಲ ಪಿತರು ಮಾಡುವ ಇಂಥ ಕಟುಕನಿಗೆ ಎಲ್ಲಿಂದ ಬರಬೇಕು ಅತ್ತಿಗೆ ಸಮಾಧಾನ? ನಿಮಗೆ ಹೇಳಿದ್ದು ಹೊರ ಹೋಗೋರಕ್ಕೆ ಹೊರತಪ್ಪಿಸಬೇಕು. ನಿಂಗಪ್ಪ, ನಿಂಗಪ್ಪ,
ನಿಲ್ಲು ಬಸವರಾಜ, ನಿಲ್ಲು. ಎಕ್ಕಚ್ಚತಿ ನಿನ್ನಂತ ಒಬ್ಬ ಮನುಷ್ಯನಿಂದ ಹೊರ ತಪ್ಪಿಸಿಕೊಂಡು ಹೋಗಲು ನಾನೇನು ಭಿಕಾರಿಯಲ್ಲ. ಒಂದು ಮಾತನ್ನು ಮಾತ್ರ ನೆನಪಿನಲ್ಲಿಟ್ಟುಕೋ. ಎಂದು ನಿನ್ನ ಮನೆಯಿಂದ ನನ್ನನ್ನು ಹೊರಗಪ್ಪುವುದು ತುಂಬಾ ಸುಲಭವಾದ ಕೆಲಸ. ಮುಂದೊಂದು ದಿನ ನನಗೆ ಉಂಟಾದ ಪರಿಸ್ಥಿತಿ ನಿನಗೆ ಉಂಟು ಮಾಡದೆ ಹೋದರೆ ನನ್ನ ಹೆಸರು ಜಗನ್ನಾಥನೇ ಅಲ್ಲ. ಸುವರ್ಣ, ನಡೆ ಹೋಗೋಣ.
ನಿಲ್ಲು ಜಗನ್ನಾಥ್, ಎಲ್ಲರೂ ಇಲ್ಲಿಗೆ ನಿಲ್ಲಿರಿ. ಇವನೇನು ಮಾಡುತ್ತಾನೆ ನಾನು ನೋಡಿಕೊಳ್ಳುತ್ತೇನೆ. ಅಣ್ಣ, ಹಿರಿಯವನೆಂದು ಹಿರಿಯವನೆಂದು ನಿನ್ನನ್ನು ಒಂದು ಮಾತು ಕೇಳಿ ಹೋಗಬೇಕಂತ ಆಶಿಸುತ್ತಿದ್ದೇನೆ. ನಾನು ನಿಮ್ಮ ತಮ್ಮ ನಿಜವಾದರೆ ನಾನು ಪ್ರೀತಿಸಿದ ಸುವರ್ಣನನ್ನು ಈ ಮನೆಗೆ ಮಡದಿಯಾಗಿ ಸಸಿಯಾಗಿ ತಗೊಂಡ್ಬರ್ಬೇಕನ್ನೋದು ನನ್ನ ಆಸೆ. ನನ್ನ ಆಸೆಗೆ ಯಾರಾಗಿ ಅತಿರಿಕ್ತವಾಗಿ ನಡೆದರೆ ಇಲ್ಲಿಯವರೆಗೆ ಸೋದರನಾಗಿದ್ದ ನಾನು ಸೋದರತ್ವ ಸಂಬಂಧವನ್ನು ಹರಿದು ಹಾಕಿ ನಿಮ್ಮ ಯಾರ ಒಪ್ಪಿಗೆ ಅವಶ್ಯಕತೆ ಇಲ್ಲಾರದೆ ರಿಜಿಸ್ಟರ್ ಮ್ಯಾರೇಜ್ ಆಗಿ ಬರುವೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನೆಂಬುದು ಕೇಳುತ್ತಾ ಇದ್ದೇನೆ. ಹೇಳಿ ಅಣ್ಣ, ಬೇಗ ಹೇಳಿ.
ನೀವಿಬ್ಬರೂ ನನ್ನ ತಮ್ಮಂದಿರಲ್ಲ, ನನ್ನ ಮಕ್ಕಳ ಸಮಾನತೆಯನ್ನಿಟ್ಟು ತಾಯಿಲ್ಲದ ತಪ್ಪಲಿಗಳಾದ ನಿಮ್ಮನ್ನು ನೋಡಿ ಸಲಿವಿ ದೊಡ್ಡವರನ್ನಾಗಿ ನೀವೇ ನನ್ನ ಮಕ್ಕಳೆಂದು ತಿಳಿದು ಈ ಬಂದೆಯ ಒಡಲಿನ ಒಂದು ತಾಪವನ್ನು ಸಹಿಸಿಕೊಳ್ಳುತ್ತಿದ್ದೇನೆ ಸೂರಿ. ಆದರೆ ಹೆಣ್ಣು ನೆಮ್ಮದ ಕಕ್ಕುಲ್ಕೆಯನ್ನು ಬಿಟ್ಟು ದಾರಿ ತಪ್ಪಿ ನಡೆದ ಹೆಣ್ಣಿನ ಗುಲಾಮರಾಗಿ ಎಣ್ಣೆ ಹೆಚ್ಚೆಂದು ಹೇಳ್ತಿರುವಾಗ ಒಡ ಹುಟ್ಟಿದ ಅಣ್ಣ ತಮ್ಮಂದರ ಕರುಳು ಸಮ ತೊರುವೆ ಬಾಯಿ ಬಿಟ್ಟು ಹೇಳುತ್ತಿರುವಾಗ ಈ ನಿನ್ನ ಮದುವೆ ದಾರಿಯಲ್ಲಿ ಹೋಗುವ ದಾರಿಕಾರಂತೆ ನಿನ್ನ ತಲೆಯ ಮೇಲೆ ಮಂಗಲಾಚತನ ಹಾಕುವ ಪುಣ್ಯವಂದರು ಒದಗಿಸಿಕೊಡುವ ಸುನೀಲ್. ಆದರೆ ಯಾರು ಇಲ್ಲದ ಹಾಗೆ ನಮ್ಮೆಲ್ಲರನ್ನು ಬಿಟ್ಟು ಮಾತ್ರ ಈ ಮದುವೆ ಆಗಬೇಡ ಸುನೀಲ್, ನಿನಗೆ ಕಾಲು ಬಿದ್ದು ಬೇಡಿಕೊ.
ಸ್ವಾಮಿ ನೋಡಿ, ನೀವು ಈ ರೀತಿ ಯಾಕೆ ಮಾತನಾಡುತ್ತಿದ್ದೀರಾ ಸ್ವಾಮಿ? ದುಃಖವನ್ನು ಸಹಿಸಿಕೊಂಡು ಅವನಿಗೆ ಮದುವೆಗೆ ಒಪ್ಪಿಗೆ ಕೊಡಿ ಸ್ವಾಮಿ.
ನೋಡಿದೆಯೇನೋ ಸುನೀಲ, ಪರಮೇಶ್ವರನ ಗುಣ ಹೊಂದಿದ ಈ ಶಾಂತ ಮೂರ್ತಿಯ ಮನಸ್ಸು ಕರಗಿ ಕಣ್ಣೀರಿನ ರೂಪದಲ್ಲಿ ಇರುವಂತೆ ಮಾಡಿದೆಯಲ್ಲ. ನೀನು ನಿಜವಾಗಿಯೂ ಮನುಷ್ಯನಲ್ಲ, ರಾಕ್ಷಸ. ಈ ಶಂಕರಣ್ಣನ ಕಣ್ಣೀರಿನ ಹೊಳೆ ನಿನ್ನ ಮುಂಬಾಳಿಗೆ ದುಃಖದ ಸಾಗರವಾಗಿ ಪರಿಣಮಿಸಬಹುದು. ಆಗ ಗೊತ್ತಾಗುವುದು ಒಂದೇ ರಕ್ತದಿಂದ ಹರಿದು ಬಂದವರ ತಾಪದ ಬೇಗೆ ಏನಂಬುದು. ಅಣ್ಣ, ಚಿಕ್ಕವನಾದ ನಾನು ನಿನಗೆ ನಿನ್ನ ಬಾಳ ಬಂಗಾರವಾಗಲೆಂದು ಹೇಳಿದ ಹೊರತು ನಿನ್ನ ಮೇಲಿನ ದ್ವೇಷದಿಂದಲ್ಲಣ್ಣ, ನಿನ್ನ ಮೇಲಿನ ದ್ವೇಷದಿಂದಲ್ಲ. ಇದನ್ನು ನಡೆಸಿಕೊಂಡು ಹೋಗುವುದು ಬಿಡುವುದು ನಿನ್ನಿಷ್ಟ.
ಅಲ್ಲ ಹಿರಿಯ ಮುಂದ ಬಾಯಿಲಿ. ಅಲ್ಲ ಎಂತ ಚಂದ ಹಾಡ್ಕೋತ ಕುಣ್ಕೋತ ನಡ್ದಿದ್ ಚಿಕ್ಕ ದನಿಯಾರ ಹೋ ಹುಟ್ಟು ಹಬ್ಬ ಎಲ್ಲಿದ ವಾಪಸ್ಕೊಂಡು ಏನೋ ನೋಡು, ಎಲ್ಲ ಹಾಳು ಮಾಡಿದ್ರು ತುರುಕಲಿ.
ಯಾಕೆ ಏನೋ ಡೌಟ್ ಬರಕತೈತಿ ನೋಡ.
ನಿನಗೆ ಯಾವ ಡೌಟ್ ಬಂತು?
ಅಲ್ಲ, ಇವು ಅಣ್ಣ ತಂಗಿನ ಕುಡ್ಕೊಂಡು ಹೆಂಗ ಟಂಗಟಂಗಿ ಮಾಡಿ ಎಲ್ಲಿ ಸುನಿಲಪ್ಪ ಗಂಟ ಹಾಕಕ್ ನೋಡಕತ್ತಾವು ಏನ್ ಮಾಡ್ಕತ್ತಾವ?
ಯಾಕೆ ಇರುವಲ್ಲಕ್ಕ ಬಾ, ನಮ್ಮ ನೋಡಕತ್ತ ಸುಡ್ಲಿ ಕೈ ಕೊಡು. ಹೋಗು.
ಬನ್ನಿ ಸುನೀಲ್, ನನಗೆ ತುಂಬಾ ಬೇಜಾರಾಗ್ತಾ ಇದೆ. ಬನ್ನಿ, ನಾವಿಬ್ರು ನಮ್ಮ ಮನೆಗೆ ಹೋಗೋಣ ಬನ್ನಿ.
ಆಯ್ತು, ನಡೆಸೋಣ.
ನೀ ಕೊಟ್ಟ ದಾನವ, ನೀ ಕೊಟ್ಟ ದಾನವ, ನೀ ಕೊಟ್ಟ ದಾನವ, ನೀ ಕೊಟ್ಟ ದಾನವ, ನೀ ಕೊಟ್ಟ ಸೌಕರ್ಯ ಪಡೆದು ಕರರನದಿರೆ ನನ್ನ ಹರವನಿ. ನಿನ್ನ ಋಣ ಮರುಕಾಂಚನ, ನಿನ್ನ ಋಣ ಎಲ್ಲ ನಾನು ಕಟ್ಟಿಕೊಟ್ಟಿರುವ ರಾಜಗೋಪುರದ ಅಡಿಗಳೆಲ್ಲ ಸಕಲ ಸಂದರ್ಭದಲ್ಲಿ ಎಸಗಿದೆ ತಂದೆ. ಇದ್ದ ಜಗನ್ನಾಥರ ತಂದೆಯ ಮೇಲಿದ್ದ ಒಂದು ಕೇಸನ್ನು ಬಗೆಹರಿಸಿಕೊಳ್ಳೋದಕ್ಕಾಗಿ ಒಂದು ಸುಳ್ಳಿ ಅದೇ ಸಿಟ್ಟಿನಿಂದ ಕಟಕ ನನ್ನ ಸರ್ವ ನನ್ನ ಮನಸ್ಸಿನೆಲ್ಲ ಸರ್ವನಾಶ ಮಾಡತ್ತಿದ್ದಾನಿಲ್ಲ. ಇಲ್ಲ, ಈಗ ಅದು ನನಗೆ ಸಾಲ ಬಂದಂತೆ. ಇಲ್ಲ, ಇಲ್ಲ, ಹೇ ಎಲ್ಲ ಲಿಂಗ, ಈ ಕುತ್ತಿನಿಂದ ನನ್ನನ್ನು ಪಾರು ಮಾಡು, ಅನುಗ್ರಹಿಸುತ್ತಂತೆ ನಿನಗೆ ಕೈ ಮುಗಿದು ಬೇಡಿಕೊಳ್ಳ.
ಎಲ್ಲ ಲಿಂಗ ಗುರುವೇ ಬಾ, ದರಗಿಳಿದು ಬೇಗಿ ಬಾ. ಎಲ್ಲ ಲಿಂಗ ಗುರುವೇ ಬಾ, ದರಗಿಳಿದು ಬೇಗಿ ಬಾ. ನಿನ್ನ ದಾರಿ ಕಾಯತಿರಲು ಭಕ್ತರ ಮರಿ ಕೇಳಲು ಬಾ. ನಿನ್ನ ದಾರಿ ಕಾಯತಿರಲು ಭಕ್ತರ ಮರಿ ಕೇಳಲು ಬಾ. ಎಲ್ಲ ಲಿಂಗ ಗುರುವೇ ಬಾ.